92.7 big FM ನಲ್ಲಿ ಕೇಳ್ತಾ ಇದ್ದೀರಾ ನೆನಪಿನ ಆಟೋಗ್ರಾಫ್. ನಾನು ನಿಮ್ಮ RJ Pradeep ಮಾತಾಡ್ತೀನಿ. ಮತ್ತೆ ಮತ್ತೆ ಸಿನಿಮಾದ ಬಗ್ಗೆ ಮಾತಾಡ್ತಾ ಇದ್ವಿ. ಸೊ ಸ್ವಲ್ಪ ಹೊತ್ತೆಲ್ಲ ಕೇಳಿದ್ರಿ, ನಮ್ಮ ಹಿರಿಯ ನಟರಾದಂಥ ಉಮೇಶ್ ಸರ್ ಅವರು ಮಾತಾಡಿದ್ರು ಅವ್ರದೇ ಆದ ಒಂದು ಸ್ಟೈಲ್ನಲ್ಲಿ. ಸೊ ಇನ್ನೊಬ್ಬರು ಅದೇ ಸಿನಿಮಾದಲ್ಲಿ ಒಂದು ಹಾಸ್ಯ ಪಾತ್ರದಲ್ಲಿ ನಿಭಾಯಿಸಿದ್ದಾರೆ. ಈ ವ್ಯಕ್ತಿಯ ಬಗ್ಗೆ ಪರಿಚಯ ಮಾಡಿಕೊಡ್ಬೇಕು ಅಂದ್ರೆ ಬಹಳ ದೊಡ್ಡ ಲಿಸ್ಟೇ ಬರುತ್ತೆ. ಹೆಚ್ಚಾಗಿ ನಮ್ಮ ಉಪೇಂದ್ರ ಸರ್ ಅವರ ಚಿತ್ರದಲ್ಲಿ ಬಹಳಷ್ಟು ಮೇಜರ್ ರೋಲನ್ನು ಮಾಡಿದ್ದಾರೆ. ಇವ್ರು ನೋಡಿದ್ರೆ ಭಯನೂ ಆಗುತ್ತೆ, ಕೆಲವು ಸಲ ಕಾಮಿಡಿನೂ ಅಂತ ಕೆಲವು ಪಾತ್ರಗಳು ನೀವು ನೋಡಿರ್ತೀರ ಅನ್ಸುತ್ತೆ. ಸೊ ಒಂಥರ ನಮ್ಮ ಇಂಡಸ್ಟ್ರಿಗೆ ಒಂದು ಒಳ್ಳೆ ಫೇಸ್ ಅಂತ ಹೇಳ್ಬೋದು, ಒಳ್ಳೆ ನಟರು ಅಂತ ಹೇಳ್ಬೋದು. ಅವ್ರ ಹೆಸರು ಕೋಟೆ ಪ್ರಭಾಕರ್ ಅಂತ. ನನ್ನ ಶೋಗೆ welcome ಮಾಡ್ತೀನಿ ಸರ್. ನಮಸ್ತೆ, welcome ಸರ್.
ನಮಸ್ತೆ ನಮಸ್ತೆ ಸರ್, ನಮಸ್ತೆ ಸರ್.
ಹೇಗಿದ್ದೀರಾ ಕೋಟೆ ಸರ್?
ಚೆನ್ನಾಗಿ ಫೈನ್ ಆಗಿ ಫಸ್ಟ್
ಸರ್, ಈ ಕೋಟೆ ಅಂತ ಹೆಸರು ಹೆಂಗ್ ಬಂತು ಅಂತ ಕೇಳಕ್ಕೆ ಇಷ್ಟಪಡ್ತೀನಿ ನಾನು.
ಸರ್. ಕೋಟೆ ಅಂದ್ರೆ ನಮ್ಮ ಕಳಸಿಪಳ್ಯ ಇದೆಯಲ್ಲ ಸರ್, ಅಲ್ಲಿ ಕೋಟೆ ಒಂದಿದೆ ಗೊತ್ತಾ, ಟಿಪ್ಪು ಸುಲ್ತಾನ್ ಅವ್ರದ್ದು.
ಹಾಂ ಹಾಂ, ಹೌದು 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 ಹೌದು. ಹಾಂ
ಆ ಕಡೆ ಪ್ಯಾಲೇಸ್ ಒಂದಿದೆ, ಈ ಕಡೆ ಒಂದು ಅಂದ್ರೆ ವಿಶ್ರಾಂತಿ ಗೃಹ ಅಂತ ಒಂದಿದೆ ಆ ಕಡೆ, ಈ ಕಡೆ ಪ್ಯಾಲೇಸ್ ಇದೆ.
ಹಾಂ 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 ಹಾಂ,
ಆ ಮಾರ್ಕೆಟ್ ಮೊದಲು ಲೆಫ್ಟ್ ಸೈಡು ನೀವು ನೋಡ್ಬೋದಲ್ಲಿ.
ಹೌದು ಹೌದು.
ಆ ಸುತ್ತ ಸರೌಂಡಿಂಗ್ ಫುಲ್ಲು ಆಗಿನ ಕಾಲದಿಂದನೂ ಅದಕ್ಕೆ ಕೋಟೆ ಅಂತಾನೆ ಹೆಸರು. ನಾವು ಆ ಜಾಗಕ್ಕೆ ಫುಲ್ಲುನು ನಾನು ಹುಟ್ಟಿ ಬೆಳೆದಿದ್ದ ಜಾಗ ಅದು ಕಳಸಿಪಳ್ಯ ಪಕ್ಕ ಕೋಟೆ ಅಂತ.
ಹ್ಞೂ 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 ಹ್ಞೂ. ಓಕೆ. ಹಾಂ ಹಾಂ, ಹೌದು ಹೌದು ಹೌದು.
ಯಾಕಂದ್ರೆ ಅಲ್ಲಿ ಟ್ರಾವೆಲ್ಸ್ ಲೈನ್ ಇದೆ ಗೊತ್ತಾ ಸರ್, ಆ ಟ್ರಾವೆಲ್ಸ್ ಲೈನ್ ಇಂದ ಈ ಕಡೆ ನಮ್ಮ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ, ಕೋಟೆ ವೆಂಕಟಸ್ವಾಮಿ ದೇವಸ್ಥಾನ, ಆ ಕಡೆ ಅಯ್ಯಪ್ಪನ ದೇವಸ್ಥಾನ, ಈ ಸರೌಂಡಿಂಗ್ ಫುಲ್ಲು ಆಗಿನ ಕಾಲದಿಂದ ಕೋಟೆ ಕೋಟೆ ಅಂತ.
ಹ್ಞೂ, ಹೌದು ಹೌದು. ಹ್ಞೂ ಹ್ಞೂ ಹ್ಞೂ.
ಕೋಟೆ ಅಂದ್ರೆ ಅಷ್ಟು ಜಾಗಕ್ಕೂ ಕೋಟೆ ಅಂತ ಹೆಸರು.
ಹಾಂ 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 ಹಾಂ
ಹಾಗಾಗಿ ಆಗ ನಾನು ಫಸ್ಟ್ ಸಿನಿಮಾ ಓಂ ಸಿನಿಮಾ ಮಾಡಿದ್ನಲ್ಲ, ಫಸ್ಟ್ ಸಿನಿಮಾ ನಂದು ಉಪೇಂದ್ರ ಅವ್ರ ಜೊತೆ ಓಂ ಅಂತ ಸಿನಿಮಾ ಮಾಡಿದ್ದು.
ಹಾಂ ಹಾಂ ಹಾಂ.
ಆ ಸಿನಿಮಾ ಸಕ್ಸಸ್ ಆಗಿದ ತಕ್ಷಣ ಆ ಸಿನಿಮಾಲಿ ಇರೋರೆಲ್ಲಾನು ಓಂ ಮಂಜು, ಓಂ ರಾಜು, ಓಂ ರಾಮ, ಆ ತರ ಎಲ್ಲ ಓಂ ಸೇರ್ಸ್ಕೊಂಡ್ರು.
ಹ್ಞೂ. <laughs> ಓಕೆ. ಹಾಂ ಹಾಂ
ಆಗ ನಾನು ಉಪ್ಪಿ ಹತ್ರ ಮಾತಾಡಿದೆ, ಏನು ಉಪ್ಪಿ ಎಲ್ಲ ಓಂ ಸೇರ್ಕೊಂತಿದ್ರೆ ಹಿಂಗ್ ಉಪ್ಪಿ ಅಂತ.
ಹಾಂ ಹಾಂ.
ಆಗ ಉಪ್ಪಿ ಅವ್ರು ಏನ್ ಮಾಡಿದ್ರು, ಕೆಲಸ ಮಾಡೋರು ನಿನ್ ಕೋಟೆ ಅಂತ ಇಟ್ಕೊ ಅಂದ್ಬಿಟ್ಟು ನಂಗೆ ನಾಮಕರಣ ಮಾಡಿದ್ದೆ ಉಪೇಂದ್ರ ಅವ್ರು.
<laughs> ಸೊ ಈಗ ಇದಂತೂ ಕೇಳಿ ನಮಗೆ ಖಂಡಿತ ಗೊತ್ತಾಯಿತು ಕೋಟೆ ಪ್ರಭಾಕರ್ ಅವ್ರಿಗೆ ಕೋಟೆ ಅಂತ ಹೆಸರು ಹೇಗೆ ಬಂತು ಅಂತ ಖಂಡಿತ. ಸೊ ಜೊತೆಗೆ ಸರ್, ಈಗ ಮತ್ತೆ ಮತ್ತೆ ಅನ್ನೋ ಸಿನಿಮಾ 19ನೇ ತಾರೀಕು ರಿಲೀಸ್ ಆಗ್ತಿದೆ, ಒಂದು ಹಾಸ್ಯ ಪ್ರಧಾನವಾದಂಥ ಸಿನಿಮಾ. ಈ ಸಿನಿಮಾದ ಬಗ್ಗೆ ಹೇಳಬೇಕು ಅಂದ್ರೆ ಏನು ಹೇಳ್ತೀರಾ ಸರ್?
ಹೌದು ಹೌದು ಸರ್, ನಾನು ನಂಗೆ ಲಾಸ್ಟ್ ವೀಕು ಕರೆದಿದ್ರು, ಶೋ ಹಾಕ್ಬಿಟ್ಟು ಕರೆದಿದ್ರು Arun sir.
ಹಾಂ,
Sir so free ಬಂದು ನೋಡಿ ಸರ್ ಸಿನಿಮಾ ಅಂತ. ಸರ್ ಖಂಡಿತ ಬರ್ತೀನಿ ಸರ್, ಅದು ಹೋಗಿ ನೋಡಿದೆ ಸಿನಿಮಾ.
ಓಕೆ.
ಸಿನಿಮಾ ಬಹಳ ಅದ್ಭುತವಾಗಿ ಬಂದಿದೆ, ತುಂಬಾ ಚೆನ್ನಾಗಿದೆ.
ಹಾಂ ಹಾಂ.
ಆಮೇಲೆ ಏನು ಅಂದ್ರೆ ಸಿನಿಮಾ ಸ್ಪೆಷಲ್ ಸುಮಾರು ಜನ ಹೊಸಬ್ರಿದ್ದಾರೆ.
ಹ್ಞೂ ಹ್ಞೂ
ಹೊಸಬ್ರ ಜೊತೆ ನಮ್ಮ ದೊಡ್ಡ ಕಲಾವಿದರು ಸುಮಾರು ಜನ ಇದ್ದಾರೆ.
ಹ್ಞೂ. ಓಕೆ.
ಸುಮಾರು ಜನ, ಉಮೇಶ್ ಅಣ್ಣ ಆಗ್ಲಿ, ಮುಖ್ಯಮಂತ್ರಿ ಚಂದ್ರು ಸರ್ ಆಗ್ಲಿ, ಆಮೇಲೆ ನಮ್ಮ ಹೊನ್ನವಾಳಿ ಕೃಷ್ಣ, ಸತ್ಯಜಿತ್, ಮಂದೀಪ್ ರಾಯಿ, ಈ ತರ ಸುಮಾರು ಜನನ ಪಾಪ ಅವರು ಎಲ್ಲಾ ಕಲಾವಿದರನ್ನು ಗುರ್ತಿಸಿ ಪಾಪ ಕರ್ಕೊಂಡ್ಬಂದು ಆಕ್ಟ್ ಮಾಡ್ಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಎಲ್ಲಾರ್ದು ಟೋಟಲಿ ಕಾಮಿಡಿ ಪಾತ್ರಗಳೇ.
ಓಕೆ.
ಅವ್ರ ಪಾತ್ರ ಯಾವ ರೀತಿ ಅಂದ್ರೆ, ಇವ್ರು ಹೊಸಬ್ರು ನಾವೇನ್ ಕಮ್ಮಿ ಇಲ್ಲ ಅಂದ್ಬಿಟ್ಟು ಹೊಸಬ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಹೊಸಬ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾ 3 ಸಾಂಗು, ಒಂದ್ ಫೈಟ್ ಇದೆ.
ಹ್ಮ್ ಹ್ಮ್
ಆ ಫೈಟು ನಂದೇ ಫೈಟ್ ಇರೋದು.
ಓಕೆ.
ಎಲ್ಲ ಹೀರೋಗಳ ಜೊತೆ ಮಾಡಿದೀನಿ. ಈ ಸಿನಿಮಾ ಸ್ಪೆಷಲ್ ಏನಂದ್ರೆ ಹೀರೋಯಿನ್ ಜೊತೆ ಮಾಡಿದ್ದೀನಿ fight.
ಹಾಂ. Okay sir, nice sir. Sir, ಈಗ ನಾನು ಅವಾಗಲಿಂದ ಯೋಚನೆ ಮಾಡ್ತಿದ್ದೆ. ಸೊ ಈಗ ವಿಲನ್ ಪಾತ್ರವನ್ನು ಮಾಡ್ಕೊಂಡು ಬಂದಿರೋರಿಗೆ ಈ ಕಾಮಿಡಿ ಪಾತ್ರಗಳು ಬಹಳ ಸುಲಭ ಅನ್ಸುತ್ತಾ ಅಥವಾ ನೋಡೋರ್ಗೂ ತುಂಬ ಮಜಾ ಅನ್ಸುತ್ತಾ ಸರ್?
ಇಲ್ಲ ಸರ್, ತುಂಬಾ ಕಷ್ಟ ಇದೆ. ಅದು ಯಾಕೆ ಸೀರಿಯಸ್ ಆಗಿ ಮಾಡ್ಬೇಕು. ಆಮೇಲೆ ವೆರಿ ಇಂಪಾರ್ಟೆಂಟ್ ಏನು ಅಂದ್ರೆ, ನಮ್ ಜೊತೆ ಕೋ ಆರ್ಟಿಸ್ಟ್ ಅಷ್ಟೇ ಕೋಆಪರೇಟ್ ಮಾಡ್ಬೇಕು.
ಹಾಂ. ಹ್ಮ್ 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 ಹ್ಮ್
ಆಮೇಲೆ ಈ ಕಾಮಿಡಿ ಯಾವ ತರ ಆಗುತ್ತೆ ಅಂದ್ರೆ, ಲಾಂಗ್ ಶಾಟ್ ಅಲ್ಲಿ ಇಟ್ಬಿಟ್ಟು ಒಂದ್ ದೊಡ್ಡ ಲೆಂತಿ ಶಾಟ್ ಇಟ್ಬಿಟ್ಟು ಅದು ಕಾಮಿಡಿ ಅನ್ಸಲ್ಲ ಅದು. ಯಾಕಂದ್ರೆ ಎಷ್ಟೇ ನೀವು ಅಲ್ಲಿ ಪ್ರಯತ್ನ ಪಟ್ಟಿದ್ರು ಮಾಡಿದ್ರು ನಮ್ಗೆ ಥಿಯೇಟರ್ ನೋಡುವಾಗ ಅದಕ್ಕೆ ಅಂತಿದೆ.
ಹ್ಮ್ ಹ್ಮ್ ಹ್ಮ್
ಈಗ ಒಳ್ಳೆ ಡೈಲಾಗ್ಗಳಿಗೆ, ಈ ಫೈಟ್ ಅಲ್ಲಿ ಒಳ್ಳೆ ಬಿಟ್ಟಿಗೆ ಹತ್ರ ಇರ್ತಾರೆ, ಕ್ಲೋಸ್ ಅಪ್ಸ್ ಇರ್ತಾರೆ.
ಹ್ಮ್ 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 ಹ್ಮ್.
ಆ ತರ ಕಾಮಿಡಿ ಮಾಡೋವಾಗ್ಲೂ ಎಕ್ಸ್ಪ್ರೆಷನ್ ವೆರಿ ಇಂಪಾರ್ಟೆಂಟ್ ಆಗ್ತದೆ.
ಹೌದು ಹೌದು ಹೌದು.
ಆ ಕ್ಲೋಸ್ ಅಲ್ಲಿ ಅದನ್ನೆಲ್ಲ ತಗೊಬೇಕು.
ಹ್ಮ್ ಹ್ಮ್
ಕೆಲವ್ರು ಏನ್ ಮಾಡ್ತಾರೆ, ವಿಡಿಯೋ ಅಂದ್ಬಿಟ್ಟು ಲೆಂತಿ ಲೆಂತಿ ಶಾರ್ಟ್ ಇಟ್ಬಿಡ್ತಾರೆ.
ಹ್ಮ್ ಹ್ಮ್
ಅವ್ರು ಗೊತ್ತಾಗೋದು ಥಿಯೇಟರ್ ಅಲ್ಲಿ.
ಹ್ಮ್ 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 ಹ್ಮ್
ಅಲ್ಲಿ ನಮ್ ಕಾಮಿಡಿ ಮಾಡೋಗ್ಲೇ ಮೊದ್ಲೇ ಹೇಳ್ತೀನಿ, ನೋಡಿ ಸರ್, ಈ ತರ ಅದಕ್ಕೆ ಫುಲ್ ಪ್ರಾಮಿನೆನ್ಸ್ ಕೊಡಂಗಿದ್ರೆ ಮಾಡಿ, ಇಲ್ಲ ಏನೋ ಮಾಡ್ಬೇಕು ಅಂದ್ಬಿಟ್ಟಿದ್ದಾನೆ ಮಾಡೋ ತರ ಮಾಡಕ್ ಹೋಗ್ಬಿಡಿ.
ಹ್ಮ್ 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 ಹ್ಮ್
ಸೀನ್ಗೆ ಎಷ್ಟು ಒತ್ತು ಕೊಡ್ತಿರೋ, ಫೈಟ್ಗೆ ಎಷ್ಟು ಕೊಡ್ತಿರೋ, ಕಾಮಿಡಿಗೂ ಅಷ್ಟು ಒತ್ತು ಕೊಡಿ.
ಹ್ಮ್ ಹ್ಮ್ ಹ್ಮ್.
ಆಗ್ಲೇ ಕಾಮಿಡಿ ವರ್ಕೌಟ್ ಆಗೋದು. ಆಮೇಲೆ ನಮ್ ಜೊತೆ ಆಕ್ಟ್ ಮಾಡೋರು ನಾನೇನೋ ಮಾಡ್ತಾ ಇದ್ರೆ ಅವ್ರೇನೋ ಮಾಡ್ತಾ ಇದ್ರೆ ಅದು ಕಾಮಿಡಿ ಅನ್ಸಲ್ಲ. ಯಾಕಂದ್ರೆ ನಾವೇ ಮಾಡುವಾಗ ನಮ್ಗೆ ಕಾಮಿಡಿ ಅನ್ಸಿಲ್ಲ ಅಂದ್ರೆ ನೋಡೋರು ಹೆಂಗ್ ಸರ್ ಕಾಮಿಡಿ ಅನ್ಸುತ್ತೆ?
ಖಂಡಿತ ಹೌದು, ಖಂಡಿತ.
ಕಾಮಿಡಿ ತುಂಬಾ, ನಾನು ಸುಮಾರು ಸಿನಿಮಾ ಕಾಮಿಡಿ ಮಾಡಿದೀನಿ, ಅಲ್ಲಿ ನಂಗೆ ಅನುಭವ ಆಗಿದೆ.
ಹಾಂ ಹಾಂ.
ಯಾಕಂದ್ರೆ ನಾನು ಕಾಮಿಡಿ ಮಾಡಿದ್ರು ಕೂಡ ಥಿಯೇಟರ್ ನೋಡುವಾಗ ನಾನು ಅವ್ರ ಇವ್ರ ಮುಖ ನೋಡ್ತಾ ಇರ್ತೀನಿ, ಅವ್ರು ನಗ್ತಾ ಇದಾರ ಹಿಂಗೆ ಹೇಳ್ಬಿಟ್ಟಿದ್ದಾನೆ.
ಓಕೆ.